ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನಿ.
ವೀಕ್ಷಕರೇ, Sanmarga News ಗೆ ಸ್ವಾಗತ. ನಾನು ಪ್ರಿಯ ಸುದೇಶ್. ನಾನು ಬೀಫ್ ಸೇವಿಸುತ್ತೇನೆ ಎಂದು ಅಪ್ರಾಪ್ತ ಮುಸ್ಲಿಂ ಹೆಣ್ಣು ಮಗಳು ಹೇಳಿದ್ದನ್ನ ಪ್ರಶ್ನಿಸಿ ಕೋಮುವಾದಿ ಗುಂಪು ಆಕೆಯ ಕುಟುಂಬದ ಮೇಲೆ ದೌರ್ಜನ್ಯ ಎಸಗಿದ ಘಟನೆ ಉತ್ತರ ಪ್ರದೇಶದಲ್ಲಿ ನಡೆದಿದೆ. ಗಾಜಿಯಾಬಾದ್ನಲ್ಲಿರುವ ಈ ಬಾಲಕಿಯ ಮನೆಗೆ ದಕ್ಷ ಚೌಧರಿ ನೇತೃತ್ವದ ಗುಂಪು ದಾಳಿ ಮಾಡಿದೆ. ಇಸ್ಲಾಂ ವಿರುದ್ಧ ಘೋಷಣೆ ಕೂಗಿದೆ, ಅತಿ ಕೆಟ್ಟದಾಗಿ ಬೈಗುಳ ಸುರಿಸಿದೆ ಎಂದು ಮಾಧ್ಯಮದ ವರದಿಗಳು ತಿಳಿಸಿವೆ. ಈ ದುಷ್ಕರ್ಮದ ನೇತೃತ್ವವನ್ನು ವಹಿಸಿದ್ದ ದಕ್ಷ ಚೌಧರಿ ಎಂಬಾತನಿಗೆ ಕ್ರಿಮಿನಲ್ ಹಿನ್ನೆಲೆ ಇದೆ. ದ್ವೇಷ ಭಾಷಣ ಮಾಡಿದ ಬಗ್ಗೆ ಪ್ರಕರಣ ಇದೆ. ರೋಹಿಂಗ್ಯಾ ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾಡಿದ ಮತ್ತು ಮಸೀದಿಯ ಒಳಗೆ ನುಗ್ಗಿ ದಾಂಧಲೆ ನಡೆಸಿದ ಆರೋಪ ಇದೆ. ಆತನ ಮೇಲೆ ಹಲವು ದ್ವೇಷ ಭಾಷಣ ಮತ್ತು ಕ್ರಿಮಿನಲ್ ಕೃತ್ಯದ ಪ್ರಕರಣಗಳಿದ್ದರೂ ಆತನನ್ನ ಬಂಧಿಸಲಾಗಿಲ್ಲ. ಆನ್ಲೈನ್ನಲ್ಲಿ ಆತ ಮುಸ್ಲಿಂ ವಿರೋಧಿ ಹೇಳಿಕೆಗಳನ್ನ ಮತ್ತು ವಿಡಿಯೋಗಳನ್ನು ಪ್ರಸಾರ ಮಾಡುತ್ತಿರ್ತಾನೆ. ನಾವು ಎರಡು ಗುಂಪಿನ ವಿರುದ್ಧ ಪ್ರಕರಣ ದಾಖಲಿಸಿದ್ದೇವೆ. ಪ್ರಧಾನಿ ನರೇಂದ್ರ modi ಮತ್ತು ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ವಿರುದ್ಧ ಯುವತಿ ಮಾಡಿರುವ ಪ್ರಚೋದನಕಾರಿ ಹೇಳಿಕೆಗಳ ವಿಡಿಯೋದ ವಿರುದ್ಧ ಪ್ರಕರಣ ದಾಖಲಿಸಿದ್ದೇವೆ. ಹಾಗೆಯೇ ಆಕೆಯ ಮನೆ ಪ್ರವೇಶಿಸಲು ಪ್ರಯತ್ನಿಸಿದ ಮತ್ತು ದಾಂಧಲೆ ಮಾಡಿದ ಕಾರಣಕ್ಕಾಗಿ ಚೌಧರಿ ಮತ್ತು ಇನ್ನಿತರ ವಿರುದ್ಧ ಪ್ರಕರಣ ದಾಖಲಿಸಿದ್ದೇವೆ ಎಂದು ಪೊಲೀಸರು ಹೇಳಿದ್ದಾರೆ. ವಾರಣಾಸಿಯ ದಾಲ್ ಮಂದಿ ಏರಿಯಾದ 6 ಮಸೀದಿಗಳಿಗೆ ಮುನ್ಸಿಪಲ್ ಕಾರ್ಪೊರೇಷನ್ ತೆರಿಗೆ ನೋಟಿಸ್ ಕಳಿಸಿಕೊಟ್ಟಿದ್ದು, 15 ದಿನಗಳ ಒಳಗೆ ತೆರಿಗೆ ಕಟ್ಟದಿದ್ರೆ ಮಸೀದಿಯನ್ನ ಜಪ್ತಿ ಮಾಡುವುದಾಗಿ ಬೆದರಿಕೆ ಹಾಕಿದೆ. ಈ ಪ್ರದೇಶದ 151 ಕಟ್ಟಡಗಳಿಗೆ ನೋಟಿಸ್ ಕಳಿಸಲಾಗಿದ್ದು, ಒಟ್ಟು 1 ಕೋಟಿ 78 ಲಕ್ಷ ತೆರಿಗೆಯನ್ನ ನೀಡಬೇಕಾಗಿದೆ ಎಂದು ಹೇಳಲಾಗಿದೆ. ನಾವು ಈಗಾಗಲೇ ರಸ್ತೆ ಅಗಲೀಕರಣ ಮತ್ತು ಅನಧಿಕೃತ ಕಟ್ಟಡವೆಂದು ಹೇಳಿ ಮನೆಗಳನ್ನು ಧ್ವಂಸಗೊಳಿಸುವ ಸಮಸ್ಯೆಯನ್ನು ಎದುರಿಸುತ್ತಿದ್ದೇವೆ. ಇದೀಗ ಈ ತೆರಿಗೆ ನೋಟಿಸ್ ಇನ್ನಷ್ಟು ಭಯವನ್ನ ಹುಟ್ಟಿಸಿದೆ. ಎಲ್ಲಾ ಕಡೆಯಿಂದಲೂ ಮೂಲೆಗೊತ್ತಲ್ಪಟ್ಟ ಭಾವನೆ ನಮ್ಮದಾಗಿದೆ ಎಂದು ಸ್ಥಳೀಯ ಮುಸ್ಲಿಂ ವ್ಯಾಪಾರಿ ಹೇಳಿದ್ದಾರೆ. ಈ ತೆರಿಗೆ ನೋಟಿಸ್ ಸಂಪೂರ್ಣ ಅನ್ಯಾಯದ್ದಾಗಿದೆ. ಮಸೀದಿಯನ್ನು ಮಾತ್ರ ಟಾರ್ಗೆಟ್ ಮಾಡಿ ಇತರರಿಗೆ ನೋಟಿಸ್ ಅನ್ನು ಕಳುಹಿಸಲಾಗಿದೆ. ಕಾಶಿ ವಿಶ್ವನಾಥ ಅಣೆಕಟ್ಟು ಕಾರಿಡಾರ್ ವಿಸ್ತರಣೆಯ ಭಾಗವಾಗಿ ಇದು ನಡೆಯುತ್ತಿರುವಂತೆ ಕಾಣಿಸುತ್ತಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಈ ಮಸೀದಿಯು ತಲೆತಲಾಂತರಗಳಿಂದ ಇಲ್ಲಿ ನೆಲೆಗೊಂಡಿದೆ. ಅಕ್ರಮ ಒತ್ತುವರಿಯ ಹೆಸರಲ್ಲಿ ನಡೆಯುತ್ತಿರುವ ಧ್ವಂಸ ಕಾರ್ಯದ ಜೊತೆಗೆ ಈ ನೋಟಿಸ್ ಕಳುಹಿಸಲಾಗಿದೆ. ಯಾವುದೇ ಎಚ್ಚರಿಕೆಯನ್ನು ನೀಡದೆ ಮತ್ತು ಸರಿಯಾದ ಪ್ರಕ್ರಿಯೆಯನ್ನು ಮಾಡದೆಯೇ ಈ ನೋಟಿಸ್ ಕಳುಹಿಸಲಾಗಿದೆ ಎಂದು ಸ್ಥಳೀಯ ವ್ಯಾಪಾರಿಗಳು ಹೇಳಿದ್ದಾರೆ. ದ್ವೇಷ ಭಾಷಣ ಮಾಡದಂತೆ, ಕೋಮುವಾದಿ ವ್ಯಾಖ್ಯಾನ ಮತ್ತು ಅಧಿಕಾರ ಬಲವನ್ನ ದುರುಪಯೋಗಿಸದಂತೆ ಬಿಹಾರದ ಚುನಾವಣೆಯಲ್ಲಿ ಭಾಗಿಯಾದ ರಾಜಕೀಯ ಪಕ್ಷಗಳಿಗೆ ಜಮಾತೆ ಇಸ್ಲಾಮಿ ಹಿಂದ್ ಕರೆ ಕೊಟ್ಟಿದೆ. ಅಭಿವೃದ್ಧಿಯ ಬಗ್ಗೆ ಮಾತಾಡಿ, ಆರೋಗ್ಯ, ಶಾಂತಿ, ಕಾನೂನು ಮತ್ತು ಶಿಕ್ಷಣದ ಬಗ್ಗೆ ಮಾತಾಡಿ, ಅದು ಬಿಟ್ಟು ಧರ್ಮ ಧರ್ಮಗಳ ನಡುವೆ ಕಚ್ಚಾಡುವ ಮಾತುಗಳನ್ನು ಆಡಬೇಡಿ ಎಂದು ಜಮಾತೆ ಇಸ್ಲಾಮಿ ಹಿಂದ್ ರಾಷ್ಟ್ರೀಯ ಉಪಾಧ್ಯಕ್ಷ ಸಲೀಂ ಇಂಜಿನಿಯರ್ ಹೇಳಿದ್ದಾರೆ. ಮತದಾನ ಒಂದು ಜವಾಬ್ದಾರಿ ಅಷ್ಟೇ ಅಲ್ಲ, ಅದು ಪ್ರಜಾತಂತ್ರವನ್ನ ಬಲಿಷ್ಠಗೊಳಿಸುವ ಮತ್ತು ನ್ಯಾಯವನ್ನ ಸ್ಥಾಪಿಸುವ ಪ್ರಬಲ ಸರ್ಕಾರವನ್ನ ತರುವುದರ ದಾರಿಯೂ ಆಗಿದೆ ಎಂದು ಅವರು ಬಿಹಾರದ ಜನತೆಗೆ ಕಿವಿ ಮಾತು ಹೇಳಿದ್ದಾರೆ. ದೇಶದಲ್ಲಿ ಮಹಿಳೆಯರ ಮೇಲೆ ನಡೆಯುತ್ತಿರುವ ಲೈಂಗಿಕ ದೌರ್ಜನ್ಯದ ಬಗ್ಗೆ ಕಳವಳ ವ್ಯಕ್ತಪಡಿಸಿದ ಅವರು, ಇದಕ್ಕೆ ಆಧಾರವಾಗಿ ಮಹಾರಾಷ್ಟ್ರದಲ್ಲಿ ವೈದ್ಯೆಯೊಬ್ಬರ ಆತ್ಮಹತ್ಯೆ, ದೆಹಲಿ ಆಸ್ಪತ್ರೆಯ ಸಿಬ್ಬಂದಿ ಆತ್ಮಹತ್ಯೆ ಹಾಗೂ ಬ್ಲಾಕ್ ಮೇಲ್ಗೆ ಒಳಗಾದ ಎಂಬಿಬಿಎಸ್ ವಿದ್ಯಾರ್ಥಿಯ ಆತ್ಮಹತ್ಯೆಯನ್ನು ಅವರು ಉಲ್ಲೇಖಿಸಿದ್ದಾರೆ. ಇದು ಒಂಟಿ ಪ್ರಕರಣವಲ್ಲ, ದೇಶಾದ್ಯಂತ ನಡೆಯುತ್ತಿರುವುದರ ಸಂಕೇತ ಇದು. ಈ ಬಗ್ಗೆ ಪ್ರಭುತ್ವ ಹೆಚ್ಚು ಜಾಗೃತವಾಗಬೇಕು ಎಂದು ಅವರು ಸಲಹೆ ನೀಡಿದ್ದಾರೆ.
ಅಪಘಾತದಿಂದ ಉಂಟಾದ ಗಾಯಗಳು ಈಗಲೂ ನನ್ನನ್ನು ಬೇಟೆಯಾಡುತ್ತಿವೆ. ಮಂಡಿ, ತೋಳು ಮತ್ತು ಬೆನ್ನಿನ ಭಾಗದಲ್ಲಿ ನೋವಿನ ಅನುಭವವಾಗುತ್ತಿದೆ. ಮೆಟ್ಟಿಲುಗಳನ್ನು ಹತ್ತಲು ಮತ್ತು ಇಳಿಯಲು ಈಗಲೂ ಕಷ್ಟಪಡುತ್ತಿದ್ದೇನೆ ಎಂದು ಅಹಮದಾಬಾದ್ನಲ್ಲಿ ನಡೆದ ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಪವಾಡ ಸದೃಶವಾಗಿ ಬದುಕುಳಿದ ಏಕೈಕ ವ್ಯಕ್ತಿಯಾಗಿರುವ ವಿಶ್ವಾಸ್ ಕುಮಾರ್ ರಮೇಶ್ ಹೇಳಿದ್ದಾರೆ. ಅಪಘಾತ ನಡೆದು 4 ತಿಂಗಳೇ ಕಳೆದಿದ್ದರೂ ತಾನು ಈಗಲೂ ದೈಹಿಕವಾಗಿ ಮತ್ತು ಮಾನಸಿಕವಾಗಿ 10 ಹಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇನೆ ಎಂದು ಲಂಡನ್ನ ಸ್ಕೈ news ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದಾರೆ.
ನನಗೆ 4 ವರ್ಷಗಳ ಮಗನಿದ್ದಾನೆ. ಆದರೆ ಅಪಘಾತದ ಬಳಿಕ ನನ್ನ ಮಗನ ಜೊತೆ ಸರಿಯಾಗಿ ಮಾತನಾಡಲು ನನಗೆ ಸಾಧ್ಯವಾಗಿಲ್ಲ. ಹಾಸಿಗೆಯಲ್ಲಿ ಮಲಗುವುದು ಮತ್ತು ಕುಳಿತುಕೊಳ್ಳುವುದು ನನ್ನ ದಿನನಿತ್ಯದ ಬದುಕಾಗಿ ಬಿಟ್ಟಿದೆ ಎಂದು ಅವರು ಹೇಳಿದ್ದಾರೆ. ನನ್ನ ಕಿರಿಯ ಸಹೋದರ ಅಜಯ್ ಈ ವಿಮಾನ ಅಪಘಾತದಲ್ಲಿ ಮೃತಪಟ್ಟಿದ್ದಾನೆ ಎಂಬುದನ್ನು ಈಗಲೂ ನನಗೆ ಜೀರ್ಣಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಅವನು ನನ್ನ ಪಾಲಿಗೆ ಎಲ್ಲವೂ ಆಗಿದ್ದ. ಆತ ನನ್ನ ಬೆನ್ನುಮೂಳೆಯಾಗಿದ್ದ. ಅವನು ಇನ್ನಿಲ್ಲ ಎಂಬುದನ್ನು ನನ್ನಿಂದ ಊಹಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಅವರು ಹೇಳಿದ್ದಾರೆ. ಕಳೆದ ಜೂನ್ 12ರಂದು ಲಂಡನ್ಗೆ ಹೋಗುವುದಕ್ಕಾಗಿ ಇವರು ಏರ್ ಇಂಡಿಯಾ ಫ್ಲೈಟ್ ಹತ್ತಿದ್ರು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಹಾರಿದ ತಕ್ಷಣ ವಿಮಾನ ಮೆಡಿಕಲ್ ಕಾಲೇಜಿನ ಹತ್ತಿರದಲ್ಲಿ ಉರುಳಿ ಬಿತ್ತು. ವಿಮಾನದಲ್ಲಿದ್ದ 242 ಪ್ರಯಾಣಿಕರ ಪೈಕಿ 241 ಮಂದಿ ಕೂಡ ಸಾವಿಗೀಡಾದರು. ಅಲ್ಲದೆ 34 ಉದ್ಯೋಗಿಗಳು ಇದರಲ್ಲಿ ಪ್ರಾಣ ಕಳೆದುಕೊಂಡರು. ಉಳಿದದ್ದು ಇವರೊಬ್ಬರು ಮಾತ್ರ. ಈ ರಮೇಶ್ ಅವರು ಎಮರ್ಜೆನ್ಸಿ ಸೀಟ್ನ ಪಕ್ಕದಲ್ಲಿ ಕುಳಿತುಕೊಂಡಿದ್ರು. ತಾನು ಕುಳಿತ ವಿಮಾನದ ಭಾಗ ತುಂಡಾಗಿ ಬಿದ್ದಾಗ ತಾನು ಅದರಿಂದ ಹೊರಗೆ ಬಂದೆ ಎಂದು ಅವರು ಹೇಳಿಕೊಂಡಿದ್ದರು. ಅಪಘಾತ ನಡೆದ ಸ್ಥಳದಿಂದ ಈ ರಮೇಶ್ ಅವರು ನಡೆದುಕೊಂಡು ಬರುತ್ತಿರುವ video ಎಲ್ಲರನ್ನ ಅಚ್ಚರಿಯಲ್ಲಿ ಕೆಡವಿತ್ತು.
ಸೌದಿ ಅರೇಬಿಯಾಕ್ಕೆ ಔಷಧಗಳನ್ನು ಕೊಂಡು ಹೋಗಲು ಅಥವಾ ಸೌದಿ ಅರೇಬಿಯಾದಿಂದ ಔಷಧಗಳನ್ನು ಊರಿಗೆ ತರಲು ಸೌದಿ ಅಧಿಕಾರಿಗಳ ಅನುಮತಿ ಅಗತ್ಯ ಎಂಬ ನಿಯಮ ಜಾರಿಗೆ ಬಂದಿದೆ. ಇದರಿಂದಾಗಿ ನಿದ್ರೆಗಿರುವ ಮಾತ್ರೆಗಳು, ಮಾನಸಿಕ ಸಮಸ್ಯೆಗೆ ಸಂಬಂಧಿಸಿದ ಔಷಧಗಳು ಮುಂತಾದವುಗಳಿಗೆ ಅನುಮತಿಯ ಅಗತ್ಯವೆಂದು ಜನರಲ್ ಅಥಾರಿಟಿ ಫಾರ್ ಪೋರ್ಟಿಸ್ ಹೇಳಿಕೆಯಲ್ಲಿ ಸ್ಪಷ್ಟಪಡಿಸಿದೆ.
ರೋಗಿಗಳು ಅಥವಾ ಅವರ ಕುಟುಂಬಿಕರು General Authority for Food and Drug ನಿಷೇಧಿಸಿರುವ ಔಷಧಗಳನ್ನು ಹೊಂದಿದ್ದರೆ ಅವರು ಮೊದಲೇ ತಿಳಿಸಬೇಕು. ಪ್ರಯಾಣ ದಿನಾಂಕಕ್ಕಿಂತ ಮೊದಲೇ ಅಗತ್ಯ ಕ್ಲಿಯರೆನ್ಸ್ಗಳನ್ನು ಪಡೆದುಕೊಳ್ಳಬೇಕು ಮತ್ತು ಕ್ಲಿಯರೆನ್ಸ್ ಪಡ್ಕೊಳ್ಳದೆ ಪ್ರಯಾಣ ಮಾಡಬಾರದು ಎಂದು ತಿಳಿಸಲಾಗಿದೆ. ಅನುಮತಿ ಪಡೆದುಕೊಳ್ಳುವುದಕ್ಕಾಗಿ ರಿಸ್ಟ್ರಿಕ್ಟೆಡ್ ಡ್ರಗ್ ಸಿಸ್ಟಮ್ ಎಂಬ ಎಲೆಕ್ಟ್ರಾನಿಕ್ ಪ್ಲಾಟ್ಫಾರ್ಮ್ ಮೂಲಕ ಅಪೇಕ್ಷೆಯನ್ನು ಸಲ್ಲಿಸಬೇಕು. ಪ್ರಯಾಣಿಕರು ಇದರಲ್ಲಿ ಒಂದು ಅಕೌಂಟ್ ಅನ್ನು ತೆರೆದು ಅಗತ್ಯ ಮಾಹಿತಿಗಳನ್ನು ನೀಡಿ, ಮೆಡಿಕಲ್ ರಿಪೋರ್ಟ್ ಸಲ್ಲಿಸಿ, ಔಷಧದ ಫೋಟೋ ಐಡೆಂಟಿಟಿ ಕಾರ್ಡ್ ಇತ್ಯಾದಿ ಮಾಹಿತಿಗಳನ್ನು ಆ ಅಕೌಂಟ್ನ ಮೂಲಕ ಸಲ್ಲಿಸಬೇಕು. ಇಲ್ಲಿ ಒಂದಕ್ಕಿಂತ ಹೆಚ್ಚು ಔಷಧಗಳ ಹೆಸರುಗಳನ್ನು ನಮೂದಿಸಬಹುದು. ಅವುಗಳ ಡೀಟೇಲ್ಡ್ ಮಾಹಿತಿಯನ್ನು ಒದಗಿಸಬೇಕು.
ಆಫ್ರಿಕನ್ ರಾಷ್ಟ್ರವಾದ ತಂಜಾನಿಯಾದಲ್ಲಿ ನಡೆದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಸಾಮಿಯಾ ಸುಲುಹ್ ಹಸನ್ ಅವರು ಭಾರೀ ಬಹುಮತದೊಂದಿಗೆ ಮರು ಆಯ್ಕೆಗೊಂಡಿದ್ದಾರೆ. 3 ಕೋಟಿ 20 ಲಕ್ಷ ಮಂದಿ ಮತದಾರರ ಪೈಕಿ 98% ಮತವನ್ನು ಅವರೇ ಪಡೆಯುವ ಮೂಲಕ ಭಾರೀ ಅಂತರದ ಗೆಲುವನ್ನು ಸಾಧಿಸಿದ್ದಾರೆ.
ದೇಶದಲ್ಲಿ ನೋಂದಣಿಯಾಗಿರುವ 3 ಕೋಟಿ 76 ಲಕ್ಷ ಮತದಾರರ ಪೈಕಿ 87% ಮತದಾನವಾಗಿದೆ ಎಂದು ಚುನಾವಣಾ ಆಯೋಗ ಹೇಳಿದೆ. ಸಾಮಿಯಾ ಅವರ ಪಕ್ಷಕ್ಕೆ ಸಮಾಜವಾದಿ ಹಿನ್ನೆಲೆ ಇದೆ. ಚುನಾವಣೆಯ ಸಮಯದಲ್ಲಿ ತಂಜಾನಿಯಾದ ಉದ್ದಕ್ಕೂ ಹಿಂಸೆ ಸ್ಫೋಟಿಸಿತ್ತು. ಇದರ ನಡುವೆ ಚುನಾವಣೆ ನಡೆದು ಅವರು ಗೆದ್ದಿದ್ದಾರೆ. ಚುನಾವಣೆಯಲ್ಲಿ ಅಕ್ರಮವಾಗಿದೆ ಎಂದು ಬಲಪಂಥೀಯ ಪಕ್ಷ ಆರೋಪಿಸಿದೆ. ಮತದಾನಕ್ಕಿಂತ ದಿನಗಳ ಮೊದಲು ಪ್ರತಿಭಟನಾಕಾರರು ಬೀದಿಗಿಳಿದಿದ್ದರಲ್ಲದೆ ಸಾಮಿಯಾ ಅವರ ಪೋಸ್ಟರ್ಗಳನ್ನು ಹರಿದು ಹಾಕಿದ್ರು. ಸೇನೆಯ ಎಚ್ಚರಿಕೆಯನ್ನು ಪ್ರತಿಭಟನಾಕಾರರು ಲೆಕ್ಕಿಸಲಿಲ್ಲ. ಮತದಾನದ ಕೇಂದ್ರಗಳನ್ನು ಆಕ್ರಮಿಸಿದ್ರು. ಈ ಹಿನ್ನೆಲೆಯಲ್ಲಿ ನಡೆದ ಗೋಲಿಬಾರ್ಗೆ 700ಕ್ಕಿಂತಲೂ ಅಧಿಕ ಮಂದಿ ಸಾವಿಗೀಡಾಗಿದ್ದಾರೆ ಎಂದು ಪ್ರತಿಪಕ್ಷಗಳು ಆರೋಪಿಸಿವೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga News ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga News ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.